ಇವತ್ತು ನಾಗರಬಾವಿ BDA ಕಾಂಪ್ಲೆಕ್ಸ್ನಾಗ ಸ್ವಲ್ಪ ಕೆಲಸ ಇದೆ, ಸೊ ಹೋಗ್ತಾ ಇದೆ. ಹಾಗೆ ನಮ್ಮ ಯೂನಿವರ್ಸಿಟಿ ಕೂಡ ವಿಸಿಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯೂನಿವರ್ಸಿಟಿ ಒಳಗಡೆನೇ ಬಂದಿದ್ದು. ಸೊ ತುಂಬ ದಿನಗಳಾದಮೇಲೆ ಯೂನಿವರ್ಸಿಟಿ ಒಳಗಡೆ ಹೋಗಿ ಎಲ್ಲ ನೋಡ್ಕೊಬಂದೆ. ತುಂಬ ಚೆನ್ನಾಗಿದೆ. ರೋಡು ಗೀಡು ಬಿಲ್ಡಿಂಗ್ ಇರ್ಬೋದು, ಎಲ್ಲ ಡೆವಲಪ್ಮೆಂಟ್ ಆಗಿದೆ. ಪೊದೆ ಗಿದೆಗಳ ಹತ್ರ ಎಲ್ಲ ಹೋಗೋರೆಲ್ಲ ಸ್ವಲ್ಪ ಕಮ್ಮಿ ಆಗಿದ್ದಾರೆ ಅನಿಸ್ತು. ಇದು ತುಂಬ ಒಳ್ಳೆ ಡೆವಲಪ್ಮೆಂಟ್ ಅಂತಲೇ ಹೇಳ್ಬೋದು. ಸೊ ಹೋಗ್ತಾ ಇದ್ದೀನಿ. BDA complex ನಮ್ಮ ಸ್ನೇಹಿತರು ಒಬ್ಬರು ಬರ್ತಾ ಇದ್ದಾರೆ, ಅವ್ರನ್ನ ಮೀಟ್ ಮಾಡಿ ಮತ್ತು ಅಲ್ಲಿಂದ ಈ ಮಾಗಡಿ ರೋಡು ಸೊಂಡೆಕೊಪ್ಪ ಅಂತ ಬರುತ್ತೆ. ಸೊ ಸೊಂಡೆಕೊಪ್ಪದಲ್ಲಿ ಸ್ವಲ್ಪ ಕೆಲಸ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾನು ನಮ್ಮ ಸ್ನೇಹಿತರು. ಸೊ ಕೆಲಸ ಮುಗಿಸ್ಕೊಂಡು ಬರೋಣ. ಹಾಗೆ ಸ್ನೇಹಿತರನ್ನ ಕೂಡ ತುಂಬ ದಿನಗಳ ನಂತರ ಮೀಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಹಾಗೆ ಎಲ್ಲರೂ ಕಾಟೇರ ಸಿನಿಮಾ ನೋಡಿದ್ರ? ಹೇಗಿದೆ ಕಾಟೇರ ಸಿನಿಮಾ? ಏನು ಇಷ್ಟ ಆಯಿತು ಕಮೆಂಟ್ ಮಾಡಿ. ಇನ್ನೂ ಯಾರು ಕಾಟೇರ ಸಿನಿಮಾ ನೋಡಿಲ್ಲ, ಹೋಗಿ ನೋಡಲೇಬೇಕು. ಯಾಕಂದರೆ ನೋಡಿ, ಇಲ್ಲಿ ಅವ್ರ ಅಭಿಮಾನಿ ಇರ್ಬೋದು, ಇವ್ರ ಅಭಿಮಾನಿ ಅಂದ್ಕೊಂಡು ನಾವು ಇದು ಮಾಡೋದಕ್ಕಿಂತ ಒಳ್ಳೆ ಸಿನಿಮಾ ಬಂದಾಗ ನಾವು ಕನ್ನಡಿಗರು ಎಲ್ಲ ಸಿನಿಮಾ ಹೋಗಿ ನೋಡಬೇಕು. ಸೊ ನಾನು ಡಿ ಬಾಸ್ ಅಭಿಮಾನಿ. ಸೊ ನಾನು ಡಿ ಬಾಸ್ ಅಭಿಮಾನಿ ಅಂದ್ಬಿಟ್ಟು ಹೇಳ್ತಾ ಇಲ್ಲ, ಬಟ್ ಒಳ್ಳೆ ಸಿನಿಮಾ ಬಂದಿದೆ, ಎಲ್ಲರೂ ನೋಡಬೇಕಾಗಿರೋ ಸಿನಿಮಾ, ಹೋಗಿ ನೋಡಿ. ನಾನಿವಾಗ ಸುದೀಪ್ ಮೂವಿ ಇರ್ಬೋದು, ಶಿವರಾಜ್ ಕುಮಾರ್ ಇರ್ಬೋದು, ಧ್ರುವ ಇರ್ಬೋದು, ಯಾರೇ ಹೀರೋ ಇರಲಿ, ಎಲ್ಲ ಸಿನಿಮಾನೂ ಹೋಗಿ ನಾನು ನೋಡ್ತೀನಿ ಚೆನ್ನಾಗಿದ್ರೆ. ಸೊ ನಾವು ಕನ್ನಡಿಗರು ಫಸ್ಟು ಅಭಿಮಾನ ಇದ್ದರೆ ನಮ್ಮ ಹೀರೋಗಳು ಬರ್ಡೇ ಇರ್ಬೋದು, ಅವ್ರು ಒಳ್ಳೆ ಕೆಲಸ ಮಾಡಿದಾಗ ಅವ್ರ ಬಗ್ಗೆ ಮಾತಾಡೋದಿರ್ಬೋದು, ಇವೆಲ್ಲ ತೋರಿಸೋಣ. ಬಟ್ ಹಂಗನ್ಬಿಟ್ಟು ನಾವು ಅವ್ರು ಹೀರೋ ಅಂದ್ಬಿಟ್ಟು ನಾವು ಇನ್ನೊಬ್ರು ಮೂವಿಗಳೆಲ್ಲ ನೋಡಲ್ಲ ಅನ್ನೋದೆಲ್ಲ ಅದು ತಪ್ಪಾಗ್ಬಿಡುತ್ತೆ. ಬಟ್ ಒಳ್ಳೆ ಮೂವಿ ನಾನು ಮಿಸ್ ಮಾಡ್ಕೊತೀರ ಯಾರಾದರೂ ನೋಡಿಲ್ಲ ಅಂದರೆ. ತುಂಬ ಚೆನ್ನಾಗಿದೆ ಮೂವಿ ಮಾತ್ರ, ಹೋಗಿ ನೋಡಿ. ಇನ್ನೂ ಯಾರ್ಯಾರು ನೋಡಿಲ್ಲ, ನಿಮ್ಮ ಸ್ನೇಹಿತರು ನೋಡಿಲ್ಲ ಅಂದರೂ ಕೂಡ ಅವ್ರಿಗೆ ರೆಫರ್ ಮಾಡಿ. ಇವಾಗ ನಾನು ಇದು ಮಾತ್ರ ಗ್ಯಾರಂಟಿ ಕೊಡ್ತೀನಿ, ನೀವು ಥಿಯೇಟ್ರಿಗೆ ಹೋಗಿ ನೀವು ಅದೇನು ಒಂದು 150 ರೂಪಾಯಿ ಕೊಟ್ಬಿಟ್ಟು ಟಿಕೆಟ್ ತೊಗೊಂಡು ನೋಡ್ತೀರಾ, ಅದಕ್ಕೆ ಮೋಸ ಅಂತೂ ಇಲ್ಲ. ಪದೇ ಪದೇ ಹೋಗಿ ನೋಡೋ ಅಂಥ ಮೂವಿನೇ. ಯಾಕಂದರೆ ಅಂಥ ಒಳ್ಳೆ ಸ್ಟೋರಿ ಮಾಡಿದ್ದಾರೆ ನಮ್ಮ ತರುಣ್ ಸುಧೀರ್ ಇರ್ಬೋದು, ಜಡೇಶ್ ಇರೋರು ಅಂತೂ ಸ್ಟೋರಿ ಮಾಡಿ ಒಳ್ಳೆ ಡೈರೆಕ್ಷನ್ ಇದೆ, ಒಳ್ಳೆ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಸುಧಾಕರ್ ಅವರು. ಇನ್ನು ರ್ಯಾಕ್ ಲೈನ್ ಬಗ್ಗೆ ನೀವು ಕೇಳಂಗೆ ಇಲ್ಲ, ಅವರು ಮೂವಿಗೆ ಏನು ಬೇಕೋ ಅದಕ್ಕೆ ಹೆಚ್ಚಿಗೆ ಖರ್ಚು ಮಾಡ್ತಾರೆ ಅಂತ ದೊಡ್ಡ ಪ್ರೊಡ್ಯೂಸರ್ ಅವರು. ಸೊ ಡಿ ಬಾಸ್ ಅವ್ರದ್ದು ಎರಡು ಶೇಡ್ ಬರುತ್ತೆ, ಒಂದು ಏಜ್ ಆಗಿರೋ ಶೇಡು, ಇನ್ನೊಂದು ಯಂಗ್ ಏಜಲ್ಲೊಂದು. ಸೊ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ ಓಲ್ಡ್ ಏಜ್ ಆಗಿರೋ ಕ್ಯಾರೆಕ್ಟ್ರಲ್ಲಿ ಬರ್ತಾರೆ ಡಿ ಬಾಸ್ ಅವ್ರು, ಎಂಟ್ರಿ ಕೊಡ್ತಾರೆ. ಏನು ಇರದೇ ಗೊತ್ತಾ ಅವ್ರದ್ದು ಎಕ್ಸ್ಪ್ರೆಷನ್ನು, ಅವ್ರದ್ದು ಆ್ಯಕ್ಟಿಂಗ್ ಇರ್ಬೋದು, ಬಾ ಬಾ ಬಾ, ನಾನಂತೂ ಫಿದಾ ಆಗಿಬಿಟ್ಟೆ. ನಮ್ಮ ಡಿ ಬಾಸ್ ಅವ್ರನ್ನ ನಾನು ನನ್ನ ಪ್ರೀತಿಯ ರಾಮು ಮತ್ತು ಸಂಗೊಳ್ಳಿ ರಾಯಣ್ಣ, ಕುರುಕ್ಷೇತ್ರ ಈ ಥರ ಮೂವಿಗಳಲ್ಲಿ ಅವರ ಆ್ಯಕ್ಟಿಂಗ್ ಸ್ಕಿಲ್ಸ್ನ ನಾನು ತುಂಬ ನೋಡಿದ್ದೆ. ಇನ್ನು ಮಾಸ್ ಮಾಸ್ ಮೂವಿಗಳಲ್ಲಿ ಬಿಡಿ, ಕಮರ್ಷಿಯಲ್ ಮೂವಿಗಳಲ್ಲಿ ಒಡಿ ಬಡಿ ಇದೇ ಇರುತ್ತೆ, ಬಿಲ್ಡಪ್ ಇರುತ್ತೆ, BGM, heavy BGM ಈ ಥರ ಎಲ್ಲ ಇರುತ್ತೆ. ಬಟ್ ನಾನು ಹೇಳ್ತಾ ಇರೋದು ಎಲ್ಲ ಮೂವಿಯಲ್ಲೂ ನಿಮಗೆ ಆ್ಯಕ್ಟಿಂಗ್ ನೋಡೋಕ್ಕಾಗಲ್ಲ, ಅವ್ರಿಗೆ ಚಾನ್ಸಸ್ ಸಿಗಿಲ್ಲ. ಒಡಿ ಬಡಿಯಲ್ಲಿ ನೀವೆಲ್ಲ ಆ್ಯಕ್ಟಿಂಗ್ ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗಲ್ಲ. ಬಟ್ ಇದು ಒಳ್ಳೆ ಸ್ಟೋರಿ ಇದೆ, ಆ ಸ್ಟೋರಿ ತಕ್ಕನಾಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಡಿ ಬಾಸ್ ಅವರ ಅಕ್ಕನ ಕ್ಯಾರೆಕ್ಟ್ರಲ್ಲಿ ಬಂದು ಶ್ರುತಿ ಅವರು ಇದ್ದಾರೆ. ಏನು ಮಾಡಿದ್ದಾರೆ ಗೊತ್ತಾ ರೀ ಅವರು ಆ್ಯಕ್ಟಿಂಗ್, ಒಬ್ಬೊಬ್ಬೊಬ್ಬೊಬ್ಬ ನಾನಂತೂ ಸಖತ್ ಫಿದಾ. ಇವಾಗ ಡಿ ಬಾಸ್ ಹೆಂಗೋ ಅಲ್ಲಿ ಅದರಲ್ಲಿ ಕಾಟೇರದಲ್ಲಿ ಮಾಡಿರುವ ಪ್ರತಿಯೊಬ್ಬ ಆರ್ಟಿಸ್ಟು ಕೂಡ ಹೀರೋನೇ ಅಂತ ಹೇಳ್ಬೋದು. ಡಿ ಬಾಸ್ ಅವ್ರು ಮಾತ್ರ ಅಲ್ಲ, ಕುಮಾರ್ ಗೋವಿಂದ್ ಇರ್ಬೋದು, ವಿನೋದ್ ಆಳ್ವ ಇರ್ಬೋದು, ಮತ್ತು ಜಗಪತಿ ಬಾಬು ಇರ್ಬೋದು, ಮತ್ತು ನಮ್ಮ ಹೀರೋಯಿನ್ನು ಮಾಲಶ್ರೀ ಅವ್ರ ಮಗಳು ಒಬ್ಬೊಬ್ಬ ತುಂಬ ಚೆನ್ನಾಗಿ, ಅದು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ದಾರೆ ಅಂತ ಎಲ್ಲೂ ನಿಮ್ಗೆ ಅನ್ಸಲ್ಲ, ಆ ರೀತಿ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಇನ್ನು ಹರಿಕೃಷ್ಣ ಅವ್ರ ಬಗ್ಗೆ ಕೇಳಲೇಬೇಡಿ, ಒಳ್ಳೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾತ್ರ ಹೆವಿಯಾಗಿ ಗುಮ್ಮಾಕಿದ್ದಾರೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಲೈಕ್ ಆಗೋಯ್ತು. ಸೊ ಇನ್ನೂ ಯಾರ್ಯಾರು ನೋಡಿಲ್ಲ ಹೋಗಿ ನೋಡಿ. ಆಮೇಲೆ ನಮ್ಮ ಕುಮಾರ್ ಗೋವಿಂದ್ ಅವ್ರದ್ದು ಅಬ್ಬಬ್ಬಬ್ಬ ಏನ್ರಿ ಅವ್ರದ್ದು ಆ್ಯಕ್ಟಿಂಗು ಸ್ವಾಮಿ. ನನಗೆ ಡಿ ಬಾಸ್ ಅವ್ರು ಹೆಂಗೋ ಅದ್ರ ತಕ್ಕನಾಗಿ ಇವಾಗ ಡಿ ಬಾಸ್ ಅವ್ರು ಹೆಂಗೆ ಕಾಟೇರದಲ್ಲಿ ಹೀರೋನೋ, ಸೊ ಕುಮಾರ್ ಗೋವಿಂದ್ ಅವ್ರು ಕೂಡ ಆ ರೀತಿ ಅನಿಸ್ತು ನನಗೆ. ಮತ್ತು ವಿನೋದ್ ಆಳ್ವ ಇರ್ಬೋದು, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಜಗಪತಿ ಬಾಬು ಅವರು ನೀವು ಕೇಳಲೇಬೇಡಿ ಅವ್ರದ್ದು. ಬಟ್ ಅವ್ರದ್ದು ಸ್ವಲ್ಪ ಕ್ಯಾರೆಕ್ಟ್ರು ಕಮ್ಮಿ ಇದೆ, ಬಟ್ ಅವ್ರದ್ದೇನು ಲಾಂಗ್ ಇಲ್ಲ ಅವ್ರದ್ದು, ಆದರೂ ಕೂಡ ಅವ್ರದ್ದು ಚೆನ್ನಾಗೇ ಇದೆ. ಬಟ್ ವಿನೋದ್ ಆಳ್ವ, ಶ್ರುತಿ ಮೇಡಮ್ಮು ಮತ್ತು ಕುಮಾರ್ ಗೋವಿಂದು ಬಾಬಾ ಏನು ಚೆನ್ನಾಗಿದೆ. ಮತ್ತು ಒಂದು ವಿಲೇಜ್ ಕ್ರಿಯೇಟ್ ಮಾಡಿದ್ದಾರೆ, ಸೆಟ್ ಹಾಕಿದ್ದಾರೆ, ಹೆವಿಯಾಗಿ ಮಾಡಿದ್ದಾರೆ ರೀ, ಹೆವಿಯಾಗಿ ಮಾಡಿದ್ದಾರೆ. ನಿಮ್ಗೆಲ್ಲೂ ಗೊತ್ತಾಗಲ್ಲ ಅದು ಸೆಟ್ಟು ಅಂತ. ಆ ರೀತಿ ಒರಿಜಿನಾಲಿಟಿ ಹೆಂಗಿರ್ ಆಗಿನ ಕಾಲದಲ್ಲಿ ಹಳ್ಳಿ ಯಾವ ರೀತಿ ಇರ್ತಾಯಿತ್ತೋ ಅದೇ ರೀತಿ ಮಾಡಿದ್ದಾರೆ. ಇನ್ನು ಯಾರ್ಯಾರು ಹೋಗಿಲ್ಲ ಹೋಗಿ ನೋಡಿ ನೋಡಿ ನಿಮ್ಮ ಸ್ನೇಹಿತರು ಕೂಡ ಹೇಳಿ. ಇಂಥ ಒಳ್ಳೆ ಸಿನಿಮಾ ಬಂದಾಗ ನಾವು ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡೋದಕ್ಕನ್ನೋದಕ್ಕಿಂತ ನಾವು ನೋಡಬೇಕಾಗಿರೋ ಸಿನಿಮಾ. ಸೊ ಇದರಿಂದ ಅವ್ರಿಗೇನು ಬೆನಿಫಿಟ್ ಏನೇನಿಲ್ಲ ಸಿನಿಮಾದವ್ರಿಗೆ. ಆಲ್ರೆಡಿ ಅವ್ರು ಮಾಡಿರೋದು, ಅವ್ರು ಏನು ಖರ್ಚು ಮಾಡಿದ್ರು ಆಲ್ರೆಡಿ ಅದೆಲ್ಲ ಬಂದ್ಬಿಟ್ಟಿದೆ. ಬಟ್ ನಾನು ಹೇಳ್ತಾ ಇರೋದು, ಇಂಥ ಸ್ಟೋರಿ ಮತ್ತೆ ಮತ್ತೆ ಬರಲ್ಲ ರೀ. ಬರ್ತವೆ commercial movie, black and white, ಹೊಡಿ ಬಡಿ ಕಡಿ ಇಷ್ಟೇ ಇರುತ್ತೆ, ಇನ್ನೇನು ಇರಲ್ಲ ಅದರಲ್ಲಿ. BGM ಹಾಕೊಂಡು ಗುಂಪ್ತಾರೆ, ಒಳ್ಳೆ ಸಾಂಗ್ಗಳು ಕೊಡ್ತಾರೆ, ಹೊಡಿ ಬಡಿ ಕಡಿ ಇಷ್ಟೇ ಇರುತ್ತೆ. ಮತ್ತು ಒಳ್ಳೊಳ್ಳೆ ಸ್ಟೈಲಿಶಾಗಿ ಬಟ್ಟೆ ಹಾಕ್ತಾರೆ. ಆ ಬ್ಲ್ಯಾಕ್ ಆ್ಯಂಡ್ ವೈಟು ಸ್ಕ್ರೀನು ನಿಮ್ಗೆ ಗೊತ್ತೇ ಇರೋದೆ, ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಈ ಥರ ಮೂವಿಗಳು ನಾವು ಹೋಗಿ ನೋಡಬೇಕು. ಈ ಥರ ಸ್ಟೋರಿ ಬಂದು ಎಷ್ಟೋ ದಿನಗಳಾಗಿತ್ತು ಅಂತ ಹೇಳ್ಬೋದು ಈಗಿನ ಕಾಲದಲ್ಲಿ, ಅಂದರೆ ಈಗಿನ ರೀಸೆಂಟಾಗಿ ರಿಲೀಸ್ ಆಗಿರೋ ಮೂವಿಯಲ್ಲಿ. ಸೊ ತುಂಬ ಚೆನ್ನಾಗಿದೆ, ಹೋಗಿ ನೋಡಿ. ಯಾರ್ಯಾರು ನೋಡಿಲ್ಲ ಅವರೆಲ್ಲ ಹೋಗಿ ನೋಡಬೇಕಾಗಿರೋ ಸಿನಿಮಾ. ನೀವು ನೋಡಿ ಯಾವ್ಯಾವ ಥಿಯೇಟ್ರುಗಳೆಲ್ಲ ಮುಚ್ಚಬೇಕು ಅಂತ ರೆಡಿ ಆಗಿದ್ದರು, ಆಲ್ರೆಡಿ ಮುಚ್ಚಿರೋ ಥಿಯೇಟ್ರುಗಳಿರ್ಬೋದು, ಎಲ್ಲ ಓಪನ್ ಆಗೋಗಿದೆ. ಅವ್ರದ್ದು ಅದೇ ರಿಕ್ವೆಸ್ಟ್, ಎಲ್ಲ ಥಿಯೇಟ್ರ್ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಡಿ ಬಾಸ್ ಅವ್ರನ್ನ, ಪ್ರತಿ ವರ್ಷ 3-3 ಸಿನಿಮಾ ಮಾಡಿ ನಮಗೆ ರಿಲೀಸ್ ಮಾಡಿ, ಹಾಗೆ ಎಲ್ಲ ಸ್ಟಾರ್ ಹೀರೋಗಳು ಕೂಡ ಕೇಳ್ಕೊತಾ ಇದ್ದಾರೆ. ಸೊ ನೀವೇ ಅರ್ಥ ಮಾಡ್ಕೊಳ್ಳಿ ಅವ್ರು ಎಷ್ಟು ಕಲೆಕ್ಷನ್ ಆಗಿದೆ. ಅವ್ರು ಹಂಗೆ ಕೇಳ್ಕೊತಾ ಇದ್ದಾರೆ ಅಂದರೆ ಯಾವ ರೇಂಜಲ್ಲಿ ಅದು ಡೆವಲಪ್ಮೆಂಟ್ ಆಗಿದೆ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಬೇಕು. ಸೊ ನಾನು ಇಲ್ಲಿ ಬಂದಿದ್ದೀನಿ, ಇಲ್ಲಿ BDA complex ಹತ್ರ. ನಮ್ಮ ಸ್ನೇಹಿತರು ಎಲ್ಲಿದ್ದಾರೆ ಹುಡುಕ್ಬೇಕು. ನಮ್ಮ ಸ್ನೇಹಿತರು ಯಾರು ಅಂದರೆ ಸಂಜಯ್ ಅಂತ, ನಿಮಗೆಲ್ಲ ಗೊತ್ತೇ ಇರುತ್ತೆ ಸಂಜಯ್ ಅಂದರೆ ಯಾರು ಅಂತ. ನಮ್ಮ ಡಿ ಬಾಸ್ ಅವರ ಪಕ್ಕಾ ಅಭಿಮಾನಿಯವರು. ಸೊ ಅವ್ರನ್ನ ಮೀಟ್ ಮಾಡೋಕ್ಕೆ ಬಂದಿದ್ದೀನಿ. ಅವರು ಸಿಕ್ಕಿದ ಮೇಲೆ ಸಿಗೋಣ.